Hi friends, welcome back to Maha S K S Kannada channel. ಸಕ್ಕರೆಬೈಲಿಗೆ ಹೋಗಿದ್ವಿ. ಆನೆಗಳನ್ನೆಲ್ಲ ನೋಡ್ಕೊಂಡು ಫಿಶ್ ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ. ನಮ್ಮ ಶಿವಮೊಗ್ಗ ರಿಂಗ್ ರೋಡ್ ಮಾಡಿದ್ದಾರೆ ಹೊಸದಾಗಿ ಬ್ರಿಡ್ಜು. ಇವಾಗೆಲ್ಲ ತುಂಬಾ ಕೆಲಸ ಆಗ್ತಿದೆ ಶಿವಮೊಗ್ಗ ನಮ್ಮೂರಲ್ಲೆಲ್ಲ. ಈ ಕಡೆ ಎಲ್ಲ ಬೆಂಗಳೂರಲ್ಲಿ ಅಷ್ಟೇ ನೋಡಿದ್ವಿ ನಾವು. ಆ ಈಗ ನಮ್ ಶಿವಮೊಗ್ಗದಲ್ಲೇ ಈ ತರ ರೋಡ್ ನೋಡಂಗಾಗಿದೆ. ಆ ಮೇಲ್ಗಡೆಯಿಂದ ಬಂದು ಬ್ರಿಡ್ಜ್ ಅಲ್ಲಿ ಕೆಳಗಡೆ ರಿಂಗ್ ರೋಡ್ ತರ ರಿಂಗ್ ತರ ಮಾಡಿದ್ದಾರೆ. ಚೆನ್ನಾಗಿದೆ, ಒಳ್ಳೇದು.
ನಾನಿರಲು ನನಗಾಗಿ ಇರಲು ಬೇರೆ ವರವ ಯಾಕೆ ಬೇಡಲಿ ನನ್ನ ಚರಿತೆ.
ಇದು ಗಾಜನೂರು ಡ್ಯಾಮು. ಇದ್ರ ಮುಂದೆನೆ ಇವಾಗ ಸಕ್ರೆಬೈಲ್ ಸಿಗುತ್ತೆ. ಇಲ್ಲಿ ಹೋಗಕ್ ಬಿಡ್ತಾ ಇಲ್ಲ ಅನ್ಸುತ್ತೆ, ಯಾವಾಗ್ಲೂ ಗೇಟ್ ಕ್ಲೋಸ್ ಆಗಿ ಇರುತ್ತೆ. ಇದೇ ಗಾಜನೂರ್ ಡ್ಯಾಮ್ ಹೋದ್ಸಲ ಹೋದಾಗ ಬಿಟ್ಟಿರ್ಲಿಲ್ಲ, ಹೋಗಕ್ಕೆ ಎಂಟ್ರೆನ್ಸ್ ಇರ್ಲಿಲ್ಲ. ನರ್ಸರಿ ಎಲ್ಲ ಇತ್ತು ಅಲ್ಲಿ. ಫುಲ್ಲು ಮಲೆನಾಡ್ ಅಂದ್ರೆ ಅಡಿಕೆ ತೋಟದ ಜಾಸ್ತಿ, ಅಡಿಕೆ ತೋಟ, ಕಾಡುಗಳು ಜಾಸ್ತಿ ಈ ಕಡೆ ಎಲ್ಲ. ಈಗ ಸಕ್ರೆಬೈಲಿಗೆ ಎಂಟರ್ ಆಗಿದೀವಿ.
ಮಾಯಾವಿ ಮಿನುಗು ನೀನು, ಮುಂಜಾನೆ ಬಿಸಿಲು ನೀನು, ಸಾಲದಿರು ಹಾಡು ನೀನು, ಬೇಕೆನಿಸೋ ಸಂಜೆ ನೀನು, ಎದೆಯ ಧ್ವನಿಗೆ ಬೆಳಕು ನೀನೆ, ನೀನಾದೆ ನೀನಾದೆ.
ತಲೆ ತಿನ್ಬೇಡ. ಮಾಡಂಗಿಲ್ವಾ ಅಂತ ಮಾಡ್ತಿದಾರ ಬಂದಿದ್ದೆ ಅಪ್ಪಾಜಿ. ಬೋಟಲ್ ಹೋಗಕ್ ಇನ್ನೂರು ನೂರು.
ಯಾರಿರದ ರಸ್ತೆಯಲ್ಲಿ ಸಂತೈಸೋ ಅವಳಿ ಗಾಳಿ, ಸಾಗರದ ಬಾನಿನಲ್ಲಿ ಕಂಗೊಳಿಸೋ ಅವಳಿ ನೀಲಿ. ಸಮಯ ನೀನಿಂತದೆ ಅವಳ ಅಂಗೈಯಲ್ಲಿ, ನಾನು ಶರಣಾದೆ ಅವಳ ಗುಂಗಿನಲ್ಲಿ. ಸೋತೆ ಹೋದೆ ಸೋತೆ ಹೋದೆ.
ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ನೀ ಮೊದಲ ಕೊನೆಯ ಆಸೆ ನನ್ನ ಎದೆಗೆ ಹಿಡಿಸೋ ಭಾಷೆ ಅನುರಾಗದಲ್ಲಿ ಕೊನೆ ಬೀದಿಯಲಿ ನನಗೂ ನಿನಗೂ ಮನೆ ಮಾಡಿರುವೆ.
ಶಂಕರ ಕೈ ಕೊಡು. ಶಂಶು ಖುಷಿ ಇಲ್ಲ. ಸರಿ ನಿಂತ್ಕೋ, ಕೈ ಬಿಡು, ಕೈ ಬಿಡು. ಅಣ್ಣನ ಹತ್ರ ಬಾತ. ಶಂಕರ, ನೀನೊಂಚೂರು ಈ ಕಡೆ ಬಾರೋ. ಹಿಂದಕ್ಕೆ ಬಾರೋ ಶಂಕರ, ಹಿಂದಕ್ಕೆ ಬಾರೋ. ಇಲ್ಲ ಖುಷು ಪಾಪು ಅವಳು ಅಮ್ಮ ಅಮ್ಮ ತಾನು ತಾನು. ಖುಷಿ ಇಲ್ಲ ಖುಷು ಕುಶಲ.
ತಡ ಎನ್ನೇಕೆ ಕಿಟಕೀಲೆ ನಾ ಕಾದೆ.
ಖುಷಿ ಸರಿ ನಿಂತ್ಕೋ ಅಣ್ಣನ ಕಡೆ. ತೆಗಿಮ್ಮ ನಂದೊಂದು ಫೋಟೋ ಅಲ್ಲೈತೆ. ಏಯ್
ಯಾರೋ ನಾ ಯಾರೋ ಕನಸಲ್ಲಿ ಯಾರೂ ಇರದಾಗ ನನ್ನವಳ ಮನಸ್ಸಲ್ಲಿ ನನಗೆ ಬೇಕಿತ್ತು ಜಾಗ. ಹಾ, ಹೃದಯ ಮೌನ ತಾಳುವಾಗ ಮಾತು ಹೇಗೆ ಆಡಲಿ?
ಹಿಡ್ಕೊಳಮ್ಮ.
ಹುಡುಕಿ ಹೋದೆ
ಖುಷಿ ಶಂಕರ.
ನೀನೇ ಸಿಕ್ಕ ಶಾಯರಿ. ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ನೀ ಮೊದಲ ಕೊನೆಯ ಆಸೆ ನನ್ನ ಎದೆಗೆ ಹಿಡಿಸೋ ಭಾಷೆ ಅನುರಾಗದಲ್ಲಿ ಕೊನೆ ಬೀದಿಯಲ್ಲಿ ನನಗೂ ನಿನಗೂ ಮನೆ ಮಾಡಿರುವೆ.
ಸನು ಸನು ಬಿಡ್ಲು ಕಣಮ್ಮ.
ಆನೆಗಳನ್ನೆಲ್ಲ ನೋಡ್ಕೊಂಡು ಹಾಗೆ ಆನೆಗೆಲ್ಲ ಮೈ ತೊಳಿತಾ ಇದ್ರು. ಅದಕ್ಕೂ ದುಡ್ಡು, ಆನೆಗೆ ಮೈ ತೊಳಿಯಕ್ಕೆ ಮುನ್ನೂರು ರೂಪಾಯಿ, ಬೋಟಲ್ಲಿ ಹೋಗಕ್ಕೆ ನೂರು ಇನ್ನೂರು, ಎಂಟ್ರೆನ್ಸ್ ಫೀಸ್ ಐವತ್ತು ರೂಪಾಯಿ, ಆ ಥರ ಎಲ್ಲ ಇತ್ತು. ಹೋಗಿ ನೋಡ್ಕೊಂಡ್ ಬಂದ್ವಿ. ಈಗ ಒಂದ್ ದೊಡ್ಡ ಆನೆ, ಒಂದ್ ಸಣ್ಣ ಆನೆ, ಮರಿ ಆನೆ ಬರ್ತಾ ಇದೆ. ಇದೆಷ್ಟು ಚಿನ್ ಚೆಲ್ಲಾಟ ಆಡೋದ್ ನೋಡಿ, ಮಾ ಆಟ ಆಡೋದ್ ಮಕ್ಳು ತರ ನೋಡಕ್ಕೆ ಒಂದ್ ಖುಷಿ ಆಗುತ್ತೆ.
పెద్దదాన్ని చూడు ఎలా.
ಮೈ ತಕ ಬಂದ್ಮೇಲೆ ಮಣ್ಣು ಕಾಣೋದದು.
ಆನೆಗಳು ಸೌಂಡ್ ಮಾಡ್ತಾ ಇದ್ವು, ಅದೆಲ್ಲ ಕೇಳಿಸ್ಕೊಂಡಾಗ ಸಣ್ಣ ಆನೆ ಎಷ್ಟ್ ಚೆನ್ನಾಗಿ ಚಿನ್ನಾಟ ಆಡ್ತಿತ್ತು. ಆ ಕಡೆ ಒಂದ್ ಆನೆ ಆ ಚೀಲನೆಲ್ಲ ಹರ್ದಾಕ್ತಿತ್ತು. ಇನ್ನೊಂದ್ ಆನೆನೂ ಮಣ್ಣು ಉಕ್ಕೊಂತ ಇತ್ತು. ಈ ಮುಂದೆ ಈ ಹಿಂದೆ ಒಂದ್ಸಲ ಬಂದಾಗ ಇಲ್ಲಿ ಪುನೀತ್ ರಾಜ್ಕುಮಾರ್ ಅಂತ ಹೆಸರಿಟ್ಟಿದ್ರು ಆನೆಗೆ. ಆಮೇಲೆ ಇಲ್ಲಿ ಒಂದು ಶಾಪಿಂಗ್ ರೂಮ್ ಇತ್ತು. ಅದು ಎಲ್ಲಾ ಮರದ ಐಟಮ್ಸ್, ಕೊಳಲು, ಸ್ಲಿಪ್ಪಿಂಗ್ ಆಡೋದು, ಈ ಆನೆಗಳದ್ದು ಆ ಕೀ ಬೆಂಚು, ಬಾಟ್ಲಿಗಳು, ಆನೆ ಚಿತ್ರ ಎಲ್ಲ, ಈ ಕಾರು, ಬೈಕು ಈ ತರ ಎಲ್ಲ ಮರದಲ್ಲೇ ಮಾಡಿದ್ರು ಇದನ್ನೆಲ್ಲ. ಆಮೇಲೆ ಈ ಕಡೆ ಪುಟಾಣಿ ಕೀ ಚೈನ್ಸ್ಗಳು ಎಲ್ಲ ಮರದಲ್ಲಿ ಮಾಡಿದ್ರು. ಆಮೇಲೆ ಬ್ರಾಸ್ಲೆಟ್ ಇದು ಮರದ, ಇದನ್ನು ಮರದಲ್ಲೇನೆ ಮಾಡಿರೋದು ಎಲ್ಲ ಪೂರ್ತಿ. ಆಮೇಲೆ ಟೋಪಿ ಆ ತರದವೆಲ್ಲ ಹಾಕಿದ್ರು. ಇದು ಪೆನ್ಸಿಲ್ ಮಾಡ್ಕೊಬಿಟ್ಟಿದ್ದ ಕುಶಲ ಪೆನ್ಸಿಲ್, ಅದು ಪೆನ್ಸಿಲ್ ಅಂತ ಇದ್ದ. ಟೋಪಿ ಎಲ್ಲ ಹಾಕಿದ್ರು. ಇದಕ್ಕೆ ಇನ್ನೂರ ಐವತ್ತು ರೂಪಾಯಿ ಅಂತೆ. ಆನೆ ಮೊಕ್ಕ ಮಾಡಿದ್ರು. ಇಂಡಿಯನ್ ಅಂತ, ಇಂಡಿಯಾ ಅಂತ ಹಾಕಿದ್ರು ಅದ್ರ ಮೇಲೆ.
ಇದೆಷ್ಟು?
ಎಲ್ಲ ಇನ್ನೂರೈವತ್ತು ನೂರೈವತ್ತು ರೂಪಾಯಿನೇ ಕಾಸ್ಟ್ಲಿ ಇತ್ತು. ಅದ್ರಲ್ಲೊಂದು ನಾವು ಸಾನ್ವಿಗೆ ಅಂತ ಹೇಳ್ಬಿಟ್ಟು ಒಂದು ಆಟ ಸಾಮಾನು ತಗೊಂಡ್ ಬಂದ್ವಿ ಅಷ್ಟೇನೆ, ಏನ್ ಜಾಸ್ತಿ ತಗೊಳಕ್ ಹೋಗಿಲ್ಲ.
ಒಂದ್ ನಿಮಿಷ. ಹ್ಮ್
ಆಮೇಲೆ ಹೊರಗಡೆ ಬಂದ್ಮೇಲೆ ಹಣ್ಣು, ಆ ನಿಪ್ಪಟ್ಟು, ಚುರುಮುರಿ, ಸೌತೆಕಾಯಿ, ಕಲ್ಲಂಗಡಿ, ಎಳ್ನೀರು ಎಲ್ಲ ಇದ್ವು.
ಹ್ಮ್ ಕಾಲು ತಗೋಬಾ ಖುಷು.
ನಾವು ಹಣ್ಣನ್ ತಗೊಂಡು ತಿಂದ್ವಿ. ಆಮೇಲೆ ಮತ್ತೆ ಹೊರಟ್ವಿ ಮಂಡಗದ್ದೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದೀವಿ ಇವಾಗ.
ಹ್ಮ್ ಎಲ್ಲಿ? ಏ.
ಇದು ಮಲ್ನಾಡ್ ಗಿಡ್ಡ ಅಂತ ಹಾಕು, ಇದ್ರದ್ದು ತುಪ್ಪ ತುಂಬಾ ಫೇಮಸ್ ಇದು. ಇಲ್ಲೆಲ್ಲ ಸುಮಾರು ಅವೇನೇ ಇರೋದು, ಮಲ್ನಾಡ್ ಗಿಡ್ಡನೇ ಇರೋದು ಈ ಸೈಡ್ ಎಲ್ಲ. ಆಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು ಸಾನ್ವಿದು ಅವರಪ್ಪಂದು ಒಂದು ಫೋಟೋ ತಕೊಂಡಾದ್ಮೇಲೆ ಆ ಹೋಗ್ತಾ ಇದ್ವಿ. ಅವರಪ್ಪ ಅವಳು ನಡ್ಕೊಂಡ್ರೆ ಡ್ರೈವಿಂಗ್ ಮಾಡ್ತಾ ಇದ್ರು. ಆ ಈ ಸ ಹಿಂದೆ ಬಂದಾಗ ಕುಶಲ ಇದ್ದ ಸಣ್ಣಗೆ, ಇವಾಗ ಸಾನ್ವಿ ಸಣ್ಣಳಾಗಿದ್ದಾಳೆ. ಆಮೇಲೆ ಮಂಡಿ ಫಿಶ್ ಹೋಟೆಲ್ ಎಲ್ಲ ಫೇಮಸ್ಸು. ಈ ರೋಡ್ ಉದ್ದಕ್ಕೂನು ಫಿಶ್ ಹೋಟೆಲ್ಗಳು ತುಂಬಾ ಸಿಗುತ್ತೆ. ಆಮೇಲೆ ಮಂಗಗಳೆಲ್ಲ ಇದ್ವು, ಫೋಟೋ ಶೂಟ್ ಎಲ್ಲ ಮಾಡ್ತಿದ್ರು ಕೆಲವರು. ಆ ತುಂಬಾ ಮಂಗಗಳೆಲ್ಲ ಇದ್ವು. ಆಮೇಲೆ ರೆಸ್ಟೋರೆಂಟ್ಗಳು ತುಂಬಾ ಚೆನ್ನಾಗಿರ್ತವೆ. ನಾವು ಹಾಗೆ ಮಂಡ್ಗದ್ದೆಗೆ ಹೋದ್ವಿ. ಇಲ್ಲಿ ಹೋಗಿ ಫಿಶ್ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ಹಾಗೆ ಮಂಗಗಳೆಲ್ಲ ತುಂಬಾ ಕಾಯ್ತಾ ಇರ್ತವೆ, ಏನಾರು ಕೊಡ್ತಾರ ಅಂತ. ಇದು ತುಂಗಾ ನದಿನೇ, ನಮ್ಮೂರಲ್ಲಿರೋದು ತುಂಗಾ ನದಿನೇ, ಇದು ತುಂಗಾ ನದಿನೇ. ಅಲ್ಲಿಂದ ಇಲ್ಲಿಗೆ ಹರ್ದ್ ಬಂದಿದೆ, ಭದ್ರಾವತಿಯಿಂದ ಈಗ ಹರ್ದ್ ಬಂದಿರೋದು ಇದು ತುಂಗಾ ನದಿ. ಮಂಡ್ಗದ್ದೆಗೆ ಬಂದ್ವಿ. ಇಲ್ಲಿ ಭವಾನಿ ಮೀನಿನ ಊಟ ಅಂತ ಇತ್ತು. ಇಲ್ಲೇ ಇದು ಫೇಮಸ್ ಹೋಟೆಲ್ ಭವಾನಿ ಹೋಟೆಲ್. ಬೆಂಗಳೂರಿಂದ ಎಲ್ಲ ತುಂಬಾ ಜನ ಬರ್ತಾರೆ. ಇದ್ರ ಬಗ್ಗೆನೇ ಯೂಟ್ಯೂಬ್ ಅಲ್ಲಿ ವಿಡಿಯೋ ಮಾಡಿ ಹಾಕಿದ್ದಾರೆ, ಭವಾನಿ ಹೋಟೆಲ್ ಮಂಡಗದ್ದೆ ಅಂತ ಹೇಳ್ಬಿಟ್ಟು. ನಾವು ತವಾ ಫ್ರೈ ತಗೊಂಡ್ವಿ ಎರಡು, ಒಂದು ಕಬಾಬ್ ತಗೊಂಡ್ವಿ, ಆಮೇಲೆ ರೈಸು ಎರಡು ರೊಟ್ಟಿ ತಗೊಂಡು ಆ ತಿನ್ಕೊಂಡೆಲ್ಲ ಖಾಲಿ ಮಾಡಿದ್ವಿ. ಮಕ್ಕಳೆಲ್ಲ ತುಂಬಾ ಎಂಜಾಯ್ ಮಾಡಿದ್ರು, ಇಷ್ಟಪಟ್ರು. ಹಾಗೆ ಸಾಂಬಾರ್ನು ತಗೊಂಡಿದ್ವಿ, ಫಿಶ್ ಸಾಂಬಾರು ಚೆನ್ನಾಗಿತ್ತು ಅದನ್ನು. ಆ ಎಲ್ಲ ಟೇಸ್ಟ್ ಮಾಡಿ ಬಂದಿತ್ತು. ಸಕ್ರೆಬೈಲು ಮಂಡಗದ್ದೆ ಹೋದಾಗ ಈ ಹೋಟ್ಲಿಗೆ ಹೋಗಿ ಒಂದ್ಸಲ, ತುಂಬಾ ಚೆನ್ನಾಗಿರೋ ಟೇಸ್ಟು. ಇದು ನಮ್ ಗದ್ದೆ ಕೆಳಗಡೆ ಮೊಸಳೆ ಬಂದೋಗಿತ್ತಲ್ಲಿ, ಅದನ್ನ ವಿಡಿಯೋ ಮಾಡ್ಕೊಂಡ್ ಬಂದಿದ್ರು ನಮ್ಮ ಮನೆಯವರು. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನೋಡಿ.